Hi, hello, good morning. ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ನಾನು Sandhya, Sandhya cooking and vlogs ಗೆ ನಮಸ್ತೆ. ಇವತ್ತು ತುಂಬ ತುಂಬ ಲೇಟಾಗಿ ಎದ್ದಿದ್ದು, ಸಾಟರ್ಡೆ ಅಲ್ವಾ, ತುಂಬ ಲೇಟಾಗಿ ಎದ್ದಿದ್ದು. ಎದ್ದು ಸ್ವಲ್ಪ ಹಾಲೆಲ್ಲ ತಗೊಬಂದು ಹೋಗಿ ಬಂದು ಮತ್ತೆ ಎಲ್ಲ ಫ್ರೆಶಪ್ ಆಗಿ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ ಆಲ್ರೆಡಿ. ಇನ್ನೂ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿಲ್ಲ ಏನು. ಕುಕ್ಕಿಂಗ್ ಮಾಡೋಕ್ಕಿಂತ ನನ್ನ ಮಗ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಹೋಮ್ವರ್ಕ್ ಎಲ್ಲ ಬರೀತಾ ಇದ್ದ. ಹೋಮ್ವರ್ಕ್ ಈ ಥರ ಸ್ಯಾಟರ್ಡೆ ಸಂಡೇ ಅಲ್ವಾ, ಹೋಮ್ವರ್ಕ್ ತುಂಬಾ ಕೊಟ್ಟಿದ್ದಾರೆ, ಬರೀತಾ ಇದ್ದಾನೆ ಅವನು. ನೋಡಿ, ಇವನು ಸ್ನಾನ ಎಲ್ಲ ಮಾಡಿಕೊಂಡು ಇವನು ಕೂಡ ರೆಡಿ ಆಗಿದ್ದಾನೆ. ನೋಡಿ, ಇವನು ಡಿಸ್ಟರ್ಬ್ ಮಾಡ್ತಾನೆ ಮಾತಾಡ್ತಿದ್ರೆ. ಹೋಮ್ವರ್ಕ್ ನೋಡಿ ನೋಡಿ ನೋಡಿ, ಹೋಮ್ವರ್ಕ್ ಬುಕ್ ಇಟ್ಕೊಂಡು ಡಿಸ್ಟರ್ಬ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಏನೋ. ಅವನ ಫೋಟೋ ಮಾಡಬಾರ್ದಂತೆ ನೋಡಿ. ಎಲ್ಲಿ ಹೋಮ್ವರ್ಕ್ ಹೆಂಗೆ ಬರ್ದಿದೆ ತೋರಿಸಿ, ಹ್ಯಾಂಡ್ ರೈಟಿಂಗು.
ಚೆನ್ನಾಗಿದೆಯಾ?
Super super super.
ನೋಡಿ
ನೋಡಿ, ನಿನ್ನೆ ಬೂಮರ್ ತೊಗೊಂಡಿದ್ದ. ಬೂಮರ್ ಸ್ಟಿಕ್ಕರ್, ಬೂಮರಲ್ಲಿ ಸ್ಟಿಕ್ಕರ್ ಬರುತ್ತಲ್ಲ, ಬೂಮರ್ ತಗೊಂಡಿಲ್ಲ, ಸ್ಟಿಕ್ಕರ್ ಮಾತ್ರ ಇಸ್ಕೊಂಬಂದಿದ್ದಾರೆ.
ಮಾಡಲ್ಲ, ಚಾಕ್ಲೇಟ್.
ಆ ಆಂಟಿ ಹತ್ರ ನಮಗೆ ಪರಿಚಯ ಇದ್ದಾರೆ. ಆ ಆಂಟಿ ಹತ್ರ ಎಲ್ಲ ಸ್ಟಿಕ್ಕರ್ಸ್ ಎಲ್ಲ ಇಟ್ಕೊಂಡು ತುಂಬ ಜನ ಹುಡುಗರೆಲ್ಲ ಅವು ತಗೊಂಡು ಎಲ್ಲ ಹಾಕೊಂಡಿದ್ದಾರೆ. ತೋರಿಸ್ದೆ ಬಿಡು ಸಾಕು. ಎಷ್ಟಿನ ಈಗ ಬರ್ತಾ ಇದ್ದಾರೆ ಮನೆಗೆ. 12 ಗಂಟೆ ಆಗಿದೆ, ಇನ್ನು ಊಟ ಇಲ್ಲ ಏನಿಲ್ಲ. ಬ್ಲೂಟೂತ್ ಚಿನ್ಮಯ್, ಏನದು?
ಏನಮ್ಮ?
ಮಾರ್ನಿಂಗ್ ಫ್ಲೋಟಿಂಗ್ ಗಂಜಿ ಕುಡಿದು ಫ್ರೂಟ್ಸ್ ಎಲ್ಲ ತಿಂದಿದ್ವಿ, ಹಾಗಾಗಿ ಅಡುಗೆ ಮಾಡೋದು ಲೇಟ್ ಆಯಿತು. ಚಿನ್ಮಯ್ ಅಂತೂ ಅಳ್ತಾನೇ ಇದ್ದ, ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಹಾಗೆ ನಾನು ಸೋರೆಕಾಯಿ ಬಸ್ಸಾರು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಈ ಥರ ಚುಪ್ಪೆ ಜೂರಿ ಏನಕ್ಕೆ ಮಾಡ್ತೀನಿ ಅಂದರೆ, ಚುಪ್ಪೆ ಜೂರ್ದೇ ಮಾಡ್ಬೋದು, ಚೆನ್ನಾಗಿರುತ್ತೆ. ಆದರೆ ಕೆಮಿಕಲ್ ಎಲ್ಲ ಹಾಕಿರ್ತಾರೆ ಅಂತ ಚುಪ್ಪೆ ಜೂರಿ ಮಾಡ್ತೀನಿ. ಕೆಮಿಕಲ್ ಸ್ಪ್ರೇ ಎಲ್ಲ ಹೊಡೆದಿರ್ತಾರೆ ಕಾಯಿಗೆ ಅಂತ ಚುಪ್ಪೆ ಹೆರ್ದ್ಬಿಟ್ಟು ಕ್ಲೀನಾಗೆ ಮಾಡ್ತೀನಿ. ಬೇಕಿದ್ರೆ ಹಾಗೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತಿಂತಾರಲ್ಲ, ಯಾಕೆ ಕೆಮಿಕಲ್ದು ಸ್ಪ್ರೇ ಹಾಕಿರೋದೆಲ್ಲ ಕೊಡೋದು ಅಂತ ಈ ಥರ ತೆಗೆದ್ಬಿಟ್ಟು ಚುಪ್ಪೆ ಎಲ್ಲ ಕೊಡ್ತೀನಿ. ನೀವು ಬೇಕಿದ್ರೆ ಹಾಗೆ ಕೊಡ್ಬೋದು ತಿನ್ನೋರು. ನಾನಿಲ್ಲಿ ಒಂದು ಎರಡು ಮೆಜರ್ಮೆಂಟ್ ಹಾಕ್ಕೊತ ಬೇಳೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಹೆಸರು ಕಾಳು ಕೂಡ ಹಾಕ್ಕೊತಾ ಇದ್ದೀನಿ. ನೆನೆಸಿಟ್ಟಿದ್ದೆ ಹೆಸರು ಕಾಳು ಹಾಕ್ಕೊತಾ ಇದ್ದೀನಿ.
ಹೆಸ್ರು ಕಾಳು ಹಾಕಿದ್ರೂ ಹಾಕ್ಬೋದು, ಹಾಕಿಲ್ಲ ಅಂದರೂ ಚೆನ್ನಾಗಿರುತ್ತೆ. ಬೇರೆ ಬೇಳೆ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಪ್ರೋಟೀನ್ ಸ್ವಲ್ಪ ಜಾಸ್ತಿ ಆಗಲಿ ಅನ್ನೋ ಪಲ್ಯ ಜಾಸ್ತಿ ಹಾಕಬೇಕು ಅಂತ ಕಾರಣಕ್ಕೆ ಹೆಸ್ರು ಕಾಳು ಕೂಡ ಹಾಕ್ತಾಯಿದ್ದೀನಿ. ನಾನು ಅದ್ರ ಜೊತೆಗೆ ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಆಗಿರುತ್ತೆ. ಒಂದು ದೊಡ್ಡದು ಹೀರೆಕಾಯಿ ಹಾಕ್ಕೊತಾ ಇದ್ದೀನಿ. ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸೋರೆಕಾಯಲ್ಲೇ ಮಾಡ್ಕೋಬೋದು. ಇರೋದಕ್ಕೆ ಒಂದು ಹಾಕ್ತಾಯಿದ್ದೀನಿ ಹೀರೆಕಾಯಿ. ಪಲ್ಯ ಜಾಸ್ತಿ ಆಗುತ್ತೆ ಒಂದು ಕಾರಣಕ್ಕೆ ಹಾಕ್ತಾಯಿದ್ದೀನಿ ನಾನು. ಪಲ್ಯ ಜಾಸ್ತಿ ತಿಂತೀನಿ ನಮ್ಮ ಮನೇಲಿ, ಹಾಗಾಗಿ ಹೀರೆಕಾಯಿ ಕೂಡ ಹಾಕ್ತಾಯಿದ್ದೀನಿ ಜೊತೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಹಾಕಿದ್ರೂ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ತುಂಬಾ ಇಷ್ಟ. ನಮ್ಮ ಮನೇಲಿ ಬಸ್ಸಾರು ಅಂದರೆ ಫುಲ್ ಫ್ಯಾಮಿಲಿಗೆ ಇಷ್ಟ. ಹಾಗಾಗಿ ಜಾಸ್ತಿ ಬಸ್ಸಾರು ಮಾಡ್ತೀವಿ. ಬಸ್ಸಾರು ಮುದ್ದೆ, ಉಪ್ಸಾರು ಮುದ್ದೆ ಅವೆಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಹೀರೆಕಾಯಿ ನೋಡಿ ಈ ಥರ ಆಗಿದೆ. ಇವಾಗ ಬಸ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಅದೆಲ್ಲ ನುಣ್ಣಗೆ ಆಗ ಸೋರೆಕಾಯಿ ಎಲ್ಲ ನುಣ್ಣಗೆ ಹಾಕ್ಬಿಡುತ್ತೆ ಬೇಗ. ಹಾಗಾಗಿ ಬಸ್ಕೊಂಡು ಸೈಡ್ಗೆ ಇಟ್ಕೊಂಡಿದ್ದೀನಿ ನೀರೆಲ್ಲ. ಈಗ ಸಾಂಬಾರಿಗೆ ಹುರ್ಕೊತಾ ಇದ್ದೀನಿ. ಬಸ್ಸಾರಿಗೆ ಜೀರಿಗೆ ಪೆಪ್ಪರ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ನನ್ನ ಚಾನಲ್ ನಾನು ಮಾಡ್ತಾ ಇರೋದು ಇಷ್ಟ ಆಗ್ತಾರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ಮೋಟಿವೇಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಜೊತೆಗೆ 4 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಆಲ್ರೆಡಿ ನಮ್ಮ ಸಾಂಬಾರು ಪೌಡ್ರಲ್ಲಿ ಸ್ವಲ್ಪ ಖಾರ ಮಿಕ್ಸ್ ಇರೋದ್ರಿಂದ ನಾನು 4 ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಲ್ಲ ಹುರ್ಕೊಂಡು ಆದಮೇಲೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಷ್ಟು ಗ್ರೈಂಡ್ ಮಾಡಿ ನಾವು ಬೇಯಿಸಿಟ್ಟಿದ್ವಲ್ಲ ನೀರು ಬಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ. ಕುದಿಯೋಕೆ ಇಡೋಣ, ಪಲ್ಯಕ್ಕೆ ಹಾಗೆ ಒಗ್ಗರಣೆ ಹಾಕೋಣ ಅಂತ. ಒಗ್ಗರಣೆ ಹಾಕಿದಾಯಿತು. ಈ ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದೆ. ಹಾಗೆ ತೆಂಗಿನಕಾಯಿ ಕೂಡ ಹಾಕ್ಕೊಂಡಿದ್ದೆ. ಕಡಲೆ ಬೀಜದ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜದ ಪೌಡ್ರ್ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಟೇಸ್ಟು. ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊಳೋದು ವೀಡಿಯೋ ಕ್ಯಾಪ್ಚರ್ ಆಗಿಲ್ಲ, ಹಾಗಾಗಿ ಈ ಥರ ಫ್ರೈ ಮಾಡಿಕೊಂಡು ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು. ಕಡಲೆಬೀಜ ಪೌಡ್ರ್ ಹಾಕಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಆಗಿದೆ. ಈಗ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಸಾಂಬಾರಿಗೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು ಬಸ್ಸಾರಿಗೆ, ಹಾಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡೆ. ಹುಳಿ ಇಷ್ಟ ಇಲ್ಲದೆ ಇರೋರು ಒಂದು ಟೊಮೊಟೊನೇ ಸಾಕಾಗುತ್ತೆ. ಹುಳಿ ಜಾಸ್ತಿ ಇರಬೇಕು ಅನ್ನೋರು ಹುಣಸೆ ಹುಳಿ ಹಾಕ್ಕೋಬೋದು. ಹುಣಸೆಹಣ್ಣು ಇಷ್ಟ ಇಲ್ಲ ಅನ್ನೋರು ಟೊಮೊಟೊನೇ 2 ಹಾಕ್ಕೋಬೋದು.
ಸಾಂಬಾರೆಲ್ಲ ಮಾಡಿದ್ದಾಯಿತು, ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ಮಾಡಿಕೊಂಡು ನೋಡಿ ಈ ಥರ ರೆಡಿಯಾಗಿದೆ ಬಿಸಿ ಬಿಸಿ ಮುದ್ದೆ, ಬಸ್ಸಾರು, ಹೀರೆಕಾಯಿ ಸೋರೆಕಾಯಿ ಬಸ್ಸಾರು. ಹಿಂಗೆ ಫ್ರೂಟ್ಸ್ ತಿನ್ನೋಣ. ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಮಧ್ಯಾಹ್ನದ ಮೇಲೆ ಮಕ್ಕಳು ಫ್ರೂಟ್ಸ್ ಕೇಳ್ತಾಯಿದ್ರು. ಪಪ್ಪಾಯ ತಂದಿದ್ದರು, ಹಾಗಾಗಿ ಪಪ್ಪಾಯ ಹಚ್ಕೊಡು ಅಮ್ಮ ಅಂತ ಕೇಳ್ತಾಯಿದ್ರು. ಹಾಗಾಗಿ ಹಚ್ಕೊಡ್ತಾ ಇದ್ದೀನಿ. ಚಿನ್ಮಯ್ ಅಂತೂ ಈ ಮಕ್ಳಿಗೆ ನಾವು ಊಟ ಮಾಡ್ಬೇಕಾದ್ರೇ ಬಾತ್ರೂಮ್ ಬರ್ತೈತೆ, ಇಲ್ಲಾಂದರೆ ಏನಾರ ಒಂದು ಬರ್ತೈತೆ. ಕೆಲಸ ಮಾಡ್ಬೇಕಾದ್ರೆ ತುಂಬ ಅಂದರೆ ತುಂಬಾ ಇದು ಮಾಡ್ತಾರೆ.
ಮಾಡೋಗು.
ಅಲ್ಲೆಲ್ಲ ಹೋಗಿ
ಯಾಕಮ್ಮ ವಿಡಿಯೋ ಮಾಡ್ತೇನೆ ಸುಮ್ಮನೆ.
ಅದೊಳಗೆ ಅಮ್ಮ ಜ್ಯೂಸ್ ಮಾಡು.
ಹ್ಞೂ
ಇವು ಮಾತ್ರ ಕೊಡ್ಬೇಡ, ಚೆನ್ನಾಗಿದೆ ಕೊಡ್ಬೇಡ.
ಧ್ರುವನ್, ಕೀಪ್ ಸೈಲೆಂಟ್.
ಬೇಕು ನಂಗೆ, ನಮ್ಮ ಭಯ ಗೋಬಾಯ್ ಬೇಕು. ಚಿನ್ನಾಯಿ, ನಾನು ಇದು ಹಾಕೊಂತೀನಿ ಕೈಗೆ ಇದೆ ಹಾಕೋಣದು.
ಪಪ್ಪಾಯ ಪಟ್ಟಿಸಮ್ಮ.
ಚಿನ್ಮಯ್, ಇದು ಬೇಕಾ? ಬಾ.
ಪಪ್ಪಾಯ.
ಒಂದು ನಿಮಿಷ, ಒಂದು ನಿಮಿಷ. ఊరుకుండ్రా, వీడియోస్ చేస్తాను.
ಅಪ್ಪ ಅಮ್ಮ ಪಪ್ಪಾಯ ಅಟ್ಟೆತಪ್ಪ.
ಬಿಡು ಬಿಡು, ಇನ್ನೂ ಹಾಕ್ಬೇಕಾ? ಹೋಗ್ತೀನಿ.
ಮ್ಯಾಗಿ ಪೂರ್ಣ, ಮ್ಯಾಗಿ ಪೂರ್ಣ, ಮ್ಯಾಗಿ ಪೂರ್ಣ.
ఒక నిమిషం ఉండు.
ಆಗೈತಿ. ಅಪ್ಪ ಬರ್ತಾನೆ, ನಂಗೆ ಅದ್ ಬೇಕು. ನಂಗೆ ಅದ್ ಬೇಕು, ಕೊಡು.
ಅದು ಅಪ್ಪ ದೊಡ್ಡದು, ಅದಕ್ಕೆ ಅಪ್ಪಂಗೆ. ಅವೆಲ್ಲ ದೊಡ್ಡ ದೊಡ್ಡ ಪೀಸು. ನಿಮ್ಮ ನಿಮ್ಮ ತಟ್ಟೆ ನೀವು ತಗೊಂಡು ಹೋಗ್ಬೇಕು.
ಕೊಡು.
ಪಪ್ಪಾಯ ಎಲ್ಲ ಹಚ್ಕೊಟ್ಟೆ, ಅವರು ಕೂಡ ತಿನ್ನೋದಕ್ಕೆ ಹೋದರು. ಹಾಗಾಗಿ ಸ್ನ್ಯಾಕ್ಸಿಗೆ, ಸಾಯಂಕಾಲ ಸ್ನ್ಯಾಕ್ಸ್ಗೆ ಪಾಪ್ಕಾರ್ನ್ ಮಾಡಿಕೊಡು ಅಂತ ಹೇಳ್ತಾಯಿದ್ರು. ಹಾಂ, ಪಾಪ್ಕಾರ್ನ್ಗೆ ಫಸ್ಟ್ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ, ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ ಪಾಪ್ಕಾರ್ನು. ಪಾಪ್ಕಾರ್ನ್ ಹಾಕಿದ್ಮೇಲೆ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇನ್ನೂ ಬೇಕಿದ್ದರೆ ಇದು ಗರಂ ಮಸಾಲ ಪೌಡ್ರೆಲ್ಲ ಮಿಕ್ಸ್ ಮಾಡ್ಕೊಬೋದು, ಮಸಾಲ ಪಾಪ್ಕಾರ್ನ್ ಆಗುತ್ತೆ. ನಾನಿವತ್ತು ಈ ಮೂರೇ ಮಿಕ್ಸ್ ಮಾಡ್ತಾಯಿರೋದು. ಉಪ್ಪು, ಖಾರದ ಪುಡಿ, ಅರಿಶಿನ ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ನೋಡಿ ಈ ಥರ ಬಂದಿದೆ. ತುಂಬ ಅಂದರೆ ಮನೆಗೆ ಈ ಥರ ಮಕ್ಕಳು ಮಾಡ್ಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ತುಂಬ ಫ್ರೆಶ್ಶಾಗಿ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ. ನೋಡಿ, ಕೊನೆಯದಾಗಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಈವ್ನಿಂಗ್ ಟೈಮಿಗೆ ಈ ಥರ ಕೊಡ್ಬೋದು ಮಕ್ಳಿಗೆ, ದಿನ ಒಂದೊಂದು ಥರ ಮಾಡಿ ಕೊಡ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಮಕ್ಕಳು ಕೂಡ ಸ್ವಲ್ಪ ಹೊತ್ತು ಆಟ ಆಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಧ್ರುವನಂತೂ ಬ್ಲ್ಯಾಕ್ಸ್ಗಳೆಲ್ಲ ತೊಗೊಂಡು ಆಟ ಆಡ್ಕೊತಾ ಇದ್ದ.
ತಿರುಗ್ಸಿಂಗೆ.
ಚಿನ್ಮಯಿ ಕೂಡ ಆಟ ಆಡ್ಕೊತಿದ್ರು. ಹಾಗೆ ಕಿತ್ತಾಡ್ಕೊಂಡು ಆಟ ಆಡ್ಕೊತಾರೆ. ನೋಡಿ ಮನೆಯೆಲ್ಲ ಹೇಗಾಗಿದೆ. ತಿರ್ಗಾ ನೈಟ್ಗೆ ಇದು ಬಸ್ಸಾರು ಇತ್ತಲ್ಲ, ಅದಕ್ಕೇ ಸ್ವಲ್ಪ ಸೈಡ್ಗೆ ಆಮ್ಲೆಟ್ ಹಾಕೋಣ ಅಂತ ಹಾಕ್ತಾಯಿದ್ದೆ. ಈ ವಿಡಿಯೋ ಬಂದು 3 ಮಂತ್ಸ್ ಬ್ಯಾಕ್. ನಾವು ಗೌರಿ ಗಣೇಶ ಹಬ್ಬ ಮುಗಿಯೋವರೆಗೂ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಮೊಟ್ಟೆ ಒಂದು 4 ಒಂದು 5 ಹಾಕ್ಕೊಂಡಿದ್ದೀನಿ ಮೊಟ್ಟೆ. ಕೊತ್ತಿಮೀರಿ, ಪುದೀನ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಉಪ್ಪು, ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಹಾಕ್ಕೊಂಡ್ಮೇಲೆ ಹೆಂಚಿಟ್ಟು ಹೆಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಆಮ್ಲೆಟು ಈ ಥರ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಧ್ರುವನ ಚಿನ್ಮಯ್ ವೆಯ್ಟ್ ಮಾಡ್ತಾವ್ರೆ, ಆಮ್ಲೆಟ್ ಯಾವಾಗ ಕೊಡ್ತದೆ ನಮ್ಮಮ್ಮ ಅಂತ. ಎರಡು ಕಡೆ ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಆಗಿದೆ. ಈಗ ತಟ್ಟೆಗೆ ಸರ್ವ್ ಮಾಡ್ತಾಯಿದ್ದೀನಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗೂ ಇರುತ್ತೆ. ಹಾಗೆ ಈ ಥರ ಸಿಂಪಲ್ಲಾಗಿ ಮಾಡಿಕೊಟ್ಟೆ ನೈಟ್ಗೆ ಆಮ್ಲೆಟು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಮಾಡಿ ಅಂತ. ಅವ್ರಿಗೂ ಕೂಡ ಹಾಗೆ ಆಮ್ಲೆಟ್ ಹಾಕ್ಕೊಟ್ಟೆ. ಹುಡುಗರು ಕೂಡ ಆ ಆಮ್ಲೆಟಲ್ಲಿ ಕೂಡ ದೊಡ್ಡದು ಚಿಕ್ಕದು ಸೈಜು ಎಷ್ಟು ಯಾವ ಥರ ಹಾಕ್ಕೊಡ್ತೈತೆ ನಮ್ಮಮ್ಮ ಅಂತ ಫುಲ್ಲು ಡೀಪಾಗಿ ಸರ್ಚ್ ಮಾಡ್ತಾಯಿದ್ದಾರೆ. ನೋಡ್ಬೋದು ನೀವು, ಕಿತ್ತಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಫಸ್ಟ್ ಇವು ಒಬ್ರಿಗೆ ಒಂದೊಂದು ಸರಿ ಕೊಡೋಕ್ಕಾಗಲ್ಲ, ಇಬ್ರಿಗೂ ಒಂದೇ ಸರಿನೇ ಕೊಟ್ಟೆ ನಾನು ತೊಗೊಂಡೋಗಿ. ಯಾಕಂದರೆ ಅವರು ಸೈಜಲ್ಲೂ ಡಿಫ್ರೆನ್ಸ್ ನೋಡ್ತಾರೆ, ಯಾವ ಸೈಜ್ ಯಾವ್ದು ತೊಗೋಬೇಕು ಇಬ್ಬರೂ ನೋಡಿ ತೊಗೊತಾರೆ ಯಾವಾಗೂ.
ಒಂದು ದೊಡ್ಡದು ಒಂದು ಚಿಕ್ಕದೆಲ್ಲ ಹಾಕಂಗಿಲ್ಲ, ಇಬ್ಬರಿಗೂ ಒಂದೇ ಸೈಜೇ ಹಾಕಬೇಕು ಆಮ್ಲೆಟು. ನೆಕ್ಸ್ಟ್ ನನ್ನ ಮಗ ಅಂದರೆ ತುಂಬ ಚೆನ್ನಾಗಿ, ನಾವೆಲ್ಲ ಊಟ ಮಾಡಿ ಹೋಗಿ ಮಲ್ಕೊಂಡ್ವಿ. ಅವನು ಮಲ್ಕೋಬೇಕಾದ್ರೆ ಡಿಸ್ಕಷನ್ ಸ್ಟಾರ್ಟ್ ಮಾಡ್ದೆ, ಹಾಗೆ ವೀಡಿಯೋ ಮಾಡಿಕೊಂಡೆ, ಯಾವ ಥರ ಮಾತಾಡಿದ್ದಾನೆ ನೋಡಿಬಿಟ್ಟು ಮುಗಿಸಿ.
ಹಾಯ್, ನಮಸ್ಕಾರ
ಹಾಯ್ ನಮಸ್ಕಾರ
ಎಲ್ಲರಿಗೂ.
ಎಲ್ಲರಿಗೂ.
ಹೇಗಿದ್ದೀರಾ ಎಲ್ಲರೂ?
ಬೇಕಿದ್ದೀಯ ಎಲ್ಲರೂ?
ಚೆನ್ನಾಗಿದ್ದೀರಾ ಎಲ್ಲರೂ?
ತನಂದಿರ.
ಎಲ್ಲರೂ
ಎಲ್ಲರೂ ತನಂದಿರ.
ಊಟ ಮಾಡಿದ್ರಾ ಎಲ್ಲರೂ? ಜೋರಾಗಿ ಹೇಳು, ಊಟ ಮಾಡಿದ್ರಾ?
ಓಲೆ ಬರ್ತಿದೆ.
ಹಾಂ, ನಿನ್ನ ಹೆಸರು ಹೇಳಬೇಕು, ನಾನು ಹೇಳಿದ್ದೆ ರಿಪೀಟ್ ಮಾಡೋದಲ್ಲ. ಚಿನ್ಮಯ್.
ತಿಮ್ಮೈ.
ಇನ್ನೊಂದು ಹೆಸರೇನು ನಿಂಗೆ? ಟೂ ನೇಮ್ ತಾನೇ ಇರೋದು. ಹಾಂ, ಇನ್ನೊಂದು ಹೆಸರೇನು?
ಇದು.
ಚಾರ್ವಿಕ್.
ಇದು.
ಹಾಂ, ಚಾರ್ವಿಕ್.
ಟಾವಿಕ್.
ಚೆನ್ನಾಗಿದೆ. ಚಾರ್ವಿಕ್ ಇಷ್ಟನಾ ಚಿನ್ಮಯ್ ಇಷ್ಟನಾ ನಿಂಗೆ?
ಚಿನ್ಮಿತ.
ಚಿನ್ಮ್ ಇಷ್ಟನಾ? ಬಟ್ ನಿಂಗೆ ಚಾರ್ವಿಕ್ ಅಮ್ಮ ನೇಮು ಸ್ಕೂಲಲ್ಲೆಲ್ಲ ಇರೋದು.
ಚಿನ್ಮಯ್.
ಹಾಂ, ಚಿನ್ಮಯ್.
ಇದು ಇದು ಚಿನ್ಮಯ್.
ಚಿನ್ಮಯ್. ಇದು ಚಿನ್ಮಯ ಇದು.
ಹಾಂ.
ಅಯ್ಯ, ಚಿನ್ಮಯ ಇದು ಮೊಬೈಲಾಗಿ ಬರ್ತಾ ಇರೋದು. ಅಪ್ಪ ಹೆಸ್ರೇನು? ಪಪ್ಪ ಹೆಸ್ರೇನಮ್ಮ? ಅವನ ಮಕ ನೋಡ್ಕೊಂಡು ನಿನ್ನ ಮಕ ನೋಡ್ಕೊಂಡು ನೀನೇನಾಗ್ತಾ ಇದೆಯಾ? ಹಾಂ, ಈ ಚಿನ್ನಿ, ಚಿನ್ನಿಮ್ಮ, ಚಿನ್ನಿಮ್ಮ, ಪಪ್ಪ ಹೆಸ್ರೇನು?
ಏನು ಏನು?
ಹ್ಞೂ, ನಾನು ಮುದ್ದು ಮಾಡು ಅಂತ ನೋಡಿ ನೋಡಿ ಮುದ್ದು ಮಾಡೋದು. ಹಾಂ, ನಿನ್ನ ಹೆಸ್ರೇನು? ಹಾಂ, ಅಪ್ಪ ಹೆಸ್ರೇನೀಗ?
ಅಪ್ಪ ಆಗ್ತಿಲ್ಲ.
ಅಪ್ಪ ಹೆಸ್ರೇ ಇಲ್ವಾ?
ಅಪ್ಪ ಬಿಟ್ಟೋಟು.
ಅಪ್ಪ ಆಫೀಸ್ಗೆ ಹೋಯ್ತಾ? ಅಪ್ಪ ಹೆಸ್ರೇನು?
ಆಗಲ್ಲ.
ಸುದರ್ಶನ್ ಮೂರ್ತಿ. ಹೇಳ ಅಪ್ಪ ಹೆಸರು.
ಅಣ್ಣ ಬಿಟ್ಟೋಟು.
ಅಣ್ಣ ಆಫೀಸ್ಗೆ ಹೋಯ್ತಾ ಸ್ಕೂಲ್ಗೆ ಹೋಯ್ತು?
ಅಣ್ಣ ಬಿಟ್ಟೋಟು.
ಅಣ್ಣ ಆಫೀಸ್ಗೆ ಹೋಯ್ತಾ?
ಹಾಂ
ಅಪ್ಪ ಎಲ್ಲಿಗೋಯ್ತು? ಸ್ಕೂಲ್ಗೆ ಹೋಯ್ತಾ?
ಹಾಂ.
ಅಪ್ಪ ಸ್ಕೂಲ್ಗೆ ಹೋಯ್ತು, ಅಣ್ಣ ಆಫೀಸ್ಗೆ ಹೋಯ್ತಾ?
ಹಾಂ.
ಕರೆಕ್ಟ್ ಮಾಡು ಬೇಗ ಇದನ್ನ. ಏನು, ಅಪ್ಪ ಎಲ್ಲೋಯ್ತು?
ಅಪ್ಪ ಬಿಟ್ಟೋಟು.
ಅಣ್ಣ ಎಲ್ಲೋಯ್ತು?
ಅಣ್ಣ ಬಿಟ್ಟೋಟು.
ಏಯ್, ಅಣ್ಣ ಎಲ್ಲೋಯ್ತು ಕರೆಕ್ಟಾಗಿ ಹೇಳು.
ತೂಲದು.
ಸ್ಕೂಲ್ಗೆ ಹೋಯ್ತು ಅಣ್ಣ. ಅಣ್ಣ ಹೆಸ್ರೇನು?
ಅಣ್ಣ ಎತ್ತಿಲ್ಲ.
ಅಣ್ಣ ಹೆಸ್ರೇ ಇಲ್ವಾ?
ಬಾಯಿ ಬಾಯಿ.
ಅಣ್ಣ ಹೆಸರು ಧ್ರುವನ್. ಅಣ್ಣ ಹೆಸ್ರೇನಮ್ಮ?